ಆಶೀರ್ವಾದ ಕೂಡ ಇರ್ತದೆ. ನಿಜವಾಗಿ ಕೂಡ ಸರ್ಕಾರಗಳು, ರಾಜ್ಯದ ಪ್ರತಿಯೊಂದು ಸರ್ಕಾರಗಳು ರೈತರ ಪರವಾಗಿ ಕೆಲಸವನ್ನ ಮಾಡಬೇಕು. ನೆನಪಿಟ್ಕೊಳ್ರಿ, ದೇಶದೊಳಗ ಗುಜ್- ಇದೇ ಗುಜರಾತ್ನೊಳಗ ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಪ್ರತಿ ಟನ್ನಿಗೆ ಇವತ್ತಿನ ದಿವಸ ಬೆಲೆ ಇದೆ ಕಬ್ಬಿನ. ಅಷ್ಟೇ ಅಲ್ಲ, ಯು ಪಿ ಒಳಗ ಮೂರ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ. ಅರೆ, ಆಮೇ- ಅಷ್ಟೇ ಅಲ್ಲ, ಪಂಜಾಬದೊಳಗ ನಾಲ್ಕು ಸಾವಿರ ರೂಪಾಯಿ ಟನ್ ಕಬ್ಬಿನ ಬೆಲೆ ನಿಗದಿಯಾಗಿದೆ. ಆದ್ರ ಈ ಕರ್ನಾಟಕದೊಳಗ ಇಡೀ ರಾಜ್ಯ ಇಡೀ ದೇಶದೊಳಗ ಮೂರನೇ ನಂಬರ್ ಸ್ಥಾನ ಈ ಕರ್ನಾಟಕ ಬೆ- ಕಬ್ಬು ಬೆಳೆಗಾರರೊಳಗ ಕಬ್ಬು ಮೂರನೇ ಸ್ಥಾನ, ಕಬ್ಬು ಕಬ್ಬು ಬೆಳೆಗಾರ ಮೂರನೇ ಸ್ಥಾನ ಇದು ಕರ್ನಾಟಕದ. ಆದ್ರೆ ಇಲ್ಲಿ ಹೋದ ಸರ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟಾರ. ಮತ್ತೆ ಇಲ್ಲೇ ಬೆಳಗಾವ ಆ ಕಡೆ ಈ ಕಡೆ ಎಲ್ಲ ಮೂರ್ ಸಾವಿರದ ನಾಲ್ಕುನೂರು, ಮೂರ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಈಗಾಗಲೇ ಬೆಲೆ ಕೂಡ ನಿಗದಿಯಾಗಿದೆ ಕೆಲವೊಂದು ಕಡೆ. ಆದ್ರೆ ನಮ್ಮ ಈ ಒಂದು ಗುಲ್ಬರ್ಗ ಜಿಲ್ಲೆ ಒಳಗ, ಈ ಉತ್ತರ ಕರ್ನಾಟಕದೊಳಗ ಪ್ರತಿ ವರ್ಷ ಕೂಡ ಕಬ್ಬು ಬೆಳೆಗಾರರಿಗೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಈ ಅನ್ಯಾಯ ಆಗೋದನ್ನು ತಪ್ಪಿಸುವ ಸಲುವಾಗಿ ಸರ್ಕಾರಗಳು ವಿಶೇಷ ಕಾಯ್ದೆಯನ್ನ ತಂದ್ರೆ ಮಾತ್ರ ಈ ಅನ್ಯಾಯ ಸರಿಪಡಿಸೋಕ ಸಾಧ್ಯತೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆಲ್ಲ ತಿಳಿಸಿ, ನಿಜವಾಗಿ ಕೂಡ ರೈತ ಬೆಳೆದ್ರೆ ಮಾತ್ರ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯವೆ. ನಿಜವಾದ ದೇ ಈ ಒಂದು ದೇಶದೊಳಗ ಸುಮಾರು ಎಪ್ಪತ್ತು ಪರ್ಸೆಂಟ್ ರೈತಾಪಿ ಜನ. ಈ ದೇಶದ ಬೆನ್ನೆಲುಬು ಯಾರಪ್ಪ ಅಂತಂದ್ರೆ ರೈತರೇ ದೇಶದ ಬೆನ್ನೆಲುಬು ಅಂತ ಯಾವತ್ತೂ ಕೂಡ ಹೇಳ್ತಾರೆ. ಆ ವಿಚಾರ ಇಟ್ಕೊಂಡು ಸರ್ಕಾರ ವಿಶೇಷವಾಗಿ ಮುತುವರ್ಜಿ ವಹಿಸಿ ನಮ್ಮ ಎಲ್ಲ ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನ ಆಲಿಸಿ ವಿಶೇಷವಾಗಿರುವಂತಹ ಒಂದು ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ನಿಗೆ ಕೊಡುವಂತ ಕೆಲಸವನ್ನ ಮಾಡ್ಲಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ರಿ, ವಿನಂತಿ ಕೂಡ ಮಾಡ್ತಾ ಇದೀವಿ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಂದು ಸತ್ಯಾಗ್ರಹಕ್ಕೆ ತಮ್ಮ ನಮ್ದೆಲ್ಲ ಸಂಪೂರ್ಣ ಯಾವತ್ತೂ ಕೂಡ ವಿಶೇಷವಾಗಿರುವಂತಹ ಬಹಳಷ್ಟು ಬೆಂಬಲ ಇದೆ, ವಿಶೇಷವಾಗಿ ಆಶೀರ್ವಾದ ಕೂಡ ಇರ್ತದೆ. ನೀವು ಯಾವಾಗ ಕರಿತೀರಿ ನಾವು ಯಾವಾಗಲೂ ಬರ್ಲಕ್ಕ ಸದಾ ಸಿದ್ಧರಿದ್ದೀವಿ ಎಂಬ ಮಾತನ್ನ ತಿಳಿಸಿ, ನಿಮ್ ಜೊತೆ ಯಾವತ್ತೂ ಕೂಡ ನಿಲ್ತೀವಿ ಎಂಬ ಮಾತನ್ನು ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಾಂತಿ ಶಾಂತಿ ಶಾಂತಿ.
ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಮಾತಾಡಿರುವಂತಹ ಪೂಜ್ಯರಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈಗ ಈ ಒಂದು ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹಕ್ಕೆ ತಾಲೂಕಿನ
ಸಮಿತಿ ವತಿಯಿಂದ ಈ ಕಬ್ಬು ಬೆಲೆಗೆ ಬೆಂಬಲ ಬೆಲೆಯನ್ನ ನೀಡುವ ಕುರಿತು ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಮಿತಿ ವತಿದಾರರವರಿಗೆ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದೆ. ವಿಶೇಷ.
ಕಲಬುರಗಿ ಜಿಲ್ಲೆಯಲ್ಲಿ ಅಫಜಲ್ಪುರ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುವ ಸಕ್ಕರೆ ಕಾರ್ಖಾನೆ ನಿಖರ ಬೆಲೆ ಘೋಷಣೆ ಮಾಡಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡುವ ಕುರಿತು. ಮಾನ್ಯರೇ, ವಿಷಯಕ್ಕೆ ವಿಷಯದ ಬಗ್ಗೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ಅಫಜಲ್ಪುರ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಸುಮಾರು ಮೂವತ್ತು ವರ್ ವರ್ಷಗಳಿಂದ ಇಳುವರಿ, ತೂಕ ಮತ್ತು ಹಿರಿತನದಲ್ಲಿ ಮೋಸ ಮಾಡುತ್ತಿದ್ದು, ಈ ವರ್ಷವೂ ಕೂಡ ಕಬ್ಬಿಗೆ ನಿಖರ ಬೆಲೆ ಘೋಷಣೆ ಮಾಡದೆ ಮೋಸ ಮಾಡುತ್ತಿದ್ದು, ಅದರ ವಿರುದ್ಧ ಅಫಜಲ್ಪುರ ಪಟ್ಟಣದಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಸದರಿ ಕಬ್ಬಿಗೆ ದರ ಮೂರ್ ಸಾವಿರದ ಐದು ನೂರು ರೂಪಾಯಿ ಕೊಡುವವರೆಗೆ ಧರಣಿ ಸತ್ಯಾಗ್ರಹವನ್ನು ನಿಲ್ಲಿಸುವುದಿಲ್ಲ ಎಂದು ಹೇಳಬಯಸುತ್ತೇವೆ. ಆದ ಕಾರಣ ತಾವು ದಯಮಾಡಿ ಮಧ್ಯಪ್ರವೇಶ ಮಾಡಿ ಕಾರ್ಖಾನೆಯವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ರೈತರಿಗೆ ನ್ಯಾಯ ನೀಡಬೇಕು ಎಂದು ಈ ಅರ್ಜಿಯ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.